ಈ ಮುಂದುವರೆದಂಥ ಸ್ಥಿತಿಗೆ ಮನುಷ್ಯ ಯಾಕೆ ಹೋಗಬೇಕು? 25 ವರ್ಷ ಆಗಿರುತ್ತೆ, ಏನು ಡಿಸಿಷನ್ ತಗೊಳಕ್ಕೂ ಗೊತ್ತಿರಲ್ಲ ಅವನಿಗೆ. ಯಾವಾಗಲೂ ಜೀವನದಲ್ಲಿ ಹರ್ಟ್ ಆಗಬೇಕು, ಅವಾಗ ನಿಮಗೆ ಅರ್ಥ ಆಗಬೇಕು how to manage your life ಅಂತ. ಈ ಸ್ಪಂದನಾ ಶಕ್ತಿಯನ್ನು ಜಾಸ್ತಿ ಮಾಡ್ಕೊಳೋದಕ್ಕೋಸ್ಕರ vikasa. ನಾವು ಯೋಗ ಅನ್ನೋದನ್ನು ಬಹಳ ಭೌತಿಕವಾಗಿ ಇಳಿಸ್ಕೊಂಡಿದ್ದೀವಿ. ಬಹಳ ಭೌತಿಕವಾಗಿ ನೋಡೋದು ಬಿಟ್ಬಿಟ್ಟು ಮಾನಸಿಕವಾಗಿರ್ತಕ್ಕಂಥ ಯೋಗನ ಮಾಡಿದ್ರೆ ನಿಜವಾಗ್ಲೂ ಮನಸ್ಸಿನ ಪರಿವರ್ತನೆ ಆಗುತ್ತೆ. ಈ ವಿಕಾಸದಲ್ಲಿ ಆಧ್ಯಾತ್ಮದ ಜಗತ್ತಿನ ಅನಂತದ ಶಕ್ತಿ ಕಡೆಗೆ ಹೋಗುವಂಥ ಎಲ್ಲ ಆಯಾಮಗಳು ಇಲ್ಲಿದೆ. ಸಣ್ಣ ಸಣ್ಣ ವಿಚಾರಗಳಲ್ಲಿ ನಾವು ಎಡುತ್ತಿದ್ರೆ ದೊಡ್ಡ ರೀತಿಯಾದಂತಹ ಸತ್ಯ ನಮಗೆಲ್ಲಿ ಬಂದು ಒದಗುತ್ತೆ? ನಿಮಗೆಲ್ಲಿದೆ ಅಂತ ಗೊತ್ತಿದೆಯಾ ಆತ್ಮಗಳು? ನಿಮ್ಮ ದೇಹದಲ್ಲಿ ಎಲ್ಲಿದೆ ಆತ್ಮ? ಪ್ರಾಣ ಎಲ್ಲಿದೆ ಅಂತಲೂ ಗೊತ್ತಿಲ್ಲ, ಆತ್ಮ ಎಲ್ಲಿದೆ ಅಂತಲೂ ಗೊತ್ತಿಲ್ಲ. ಮತ್ತು ಯಾಕೆ ಭಯ? ಅದರ ಭಯ ಯಾಕೆ? ಈ ಶಕ್ತಿಗಳನ್ನು ಹೆಂಗೆ ನೋಡಬೇಕು, ಯಾವ ದೃಷ್ಟಿಕೋನದಲ್ಲಿ ನೋಡಬೇಕು, ಹೆಂಗೆ ಆಚರಿಸ್ಬೇಕು, ಹೆಂಗೆ ಇಟ್ಕೋಬೇಕು? ಇವನ್ನು ಕೂಡ ನಮ್ಮ ಕಂಟ್ರೋಲಿಗೆ ತಗೋಬೋದಾ? ಇವನ್ನು ಕೂಡ ನಾವು ಆಚರಿಸ್ಬೋದಾ? ಇದನ್ನು ಕೂಡ ನಾವು ನೋಡ್ಬೋದಾ? ಇದನ್ನು ಕೂಡ ಅನುಭವಿಸ್ಬೋದಾ? ಅದಕ್ಕೋಸ್ಕರ vikasa.